ತುಲಾ ರಾಶಿಯಲ್ಲಿ ಶುಕ್ರದೇವ ಅಧಿಪತಿಯಾಗಿದ್ದು, ಶುಕ್ರ ಅಲಂಕಾರ ಪ್ರಿಯ, ಮಾಂಗಲ್ಯದಾಯಕ, ಹಾಗೆ ಪುರುಷರಿಗೆ ವೀರ್ಯಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಈ ಹೋದ ಏಪ್ರಿಲ್ನಿಂದ ಇವತ್ತಿನ ನವೆಂಬರ್ವರೆಗೂ ಆಗ್ತಿರ್ತಕ್ಕಂಥ ಒಂದಷ್ಟು ಗೊಂದಲ ಹಾಗೂ ಗೊಂದಲದ ಬಿಡುಗಡೆ, ಕೆಲವೊಂದಷ್ಟು ದೋಷಗಳು, ಇದರಿಂದ ಪರಿಹಾರ, ಮುಂದೆ ಏನು ನಿಮ್ಮ ಜೀವನದ ಪರಿವರ್ತನೆ, ಯಾವ ಗ್ರಹಗಳಿಂದ ಏನೆಲ್ಲ ನಿಮಗೆ ಶುಭ. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ BHAIRAVI THANTRA ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತುಲಾ ರಾಶಿಯ ಬಗ್ಗೆ ಈ ಹೋದ ಏಪ್ರಿಲ್ನಿಂದ ಇವತ್ತಿನ ನವೆಂಬರ್ವರೆಗೂ ಆಗ್ತಿರ್ತಕ್ಕಂಥ ಒಂದಷ್ಟು ಗೊಂದಲ ಹಾಗೂ ಗೊಂದಲದ ಬಿಡುಗಡೆ, ಕೆಲವೊಂದಷ್ಟು ದೋಷಗಳು, ಇದರಿಂದ ಪರಿಹಾರ, ಮುಂದೆ ಏನು ನಿಮ್ಮ ಜೀವನದ ಪರಿವರ್ತನೆ, ಯಾವ ಗ್ರಹಗಳಿಂದ ಏನೆಲ್ಲ ನಿಮಗೆ ಶುಭ ಅಶುಭ ಸಿಗುತ್ತೆ ಅನ್ನತಕ್ಕಂಥದ್ರ ಬಗ್ಗೆ ಒಂದಷ್ಟು ಪೂರ್ಣ ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಬಹಳ ಮುಖ್ಯವಾಗಿ ತುಲಾ ರಾಶಿಯಲ್ಲಿ ಶುಕ್ರದೇವ ಅಧಿಪತಿಯಾಗಿದ್ದು, ಶುಕ್ರ ಅಲಂಕಾರ ಪ್ರಿಯ, ಮಾಂಗಲ್ಯದಾಯಕ, ಹಾಗೆ ಪುರುಷರಿಗೆ ವೀರ್ಯಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಸಂತಾನ, ಆಯುಷ್ಯು, ಆರೋಗ್ಯ, ದಾಂಪತ್ಯ ಇವೆಲ್ಲದಕ್ಕೂ ಸಹ ಶುಕ್ರನ ಅನುಗ್ರಹ ಬೇಕು ಅನ್ನತಕ್ಕಂಥದ್ದು ಬಹುತೇಕ ಹೆಣ್ಣು ಮಕ್ಕಳುಗಳು ಇವತ್ತಿಗೂ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಜೊತೆಗೆ ದುರ್ಗೆಯ ಆರಾಧನೆ ಮಾಡ್ತಕ್ಕಂಥದ್ದು. ಲಕ್ಷ್ಮೀ ದೇವಿಯ ಅವತಾರ, ದುರ್ಗೆಯ ಅವತಾರ, ಸ್ತ್ರೀಯರ ಅನುಗ್ರಹ, ಸ್ತ್ರೀಯರ ಮೇಲೆ ಬಹಳ ಬೇಗ ಅನುಗ್ರಹ ಆಗ್ತಕ್ಕಂಥದ್ದು ತುಲಾರಾಶಿಯ ಹೆಣ್ಣು ಮಕ್ಕಳುಗಳಿಗೆ ಮಾತ್ರ. ತುಲಾರಾಶಿಯ ಹೆಣ್ಣು ಮಕ್ಕಳುಗಳಲ್ಲಿ ಬಹುತೇಕ ಈಗ ಹೇಳತಕ್ಕಂಥ ವಿಷಯಗಳು ಅವರಿಗೆ ಸಂಬಂಧಪಡುತ್ತೆ. ಇದು ಒಂದು ಅರ್ಥದಲ್ಲಿ ತುಲಾರಾಶಿಯ ಪುರುಷರಿಗಲ್ಲ, ಸ್ತ್ರೀಯರಿಗೆ ಮಾತ್ರ ಅನ್ನತಕ್ಕಂಥದ್ದನ್ನು ನಾನು ವಿವರಣೆ ಕೊಡ್ತೇನೆ. ಯಾಕಂತಂದರೆ ಧನಸ್ಥಾನ ಎರಡನೇ ಸ್ಥಾನದಲ್ಲಿ ಶುಕ್ರ ಮತ್ತು ಬುಧನಿರೋದ್ರಿಂದ ಈ ವರ್ಷ ಏಪ್ರಿಲ್ನಿಂದ ಇವತ್ತು ನವೆಂಬರ್ವರೆಗೂ ಸಹ ನಿಮ್ಮ ಜೀವನದಲ್ಲಿ ನೀವೇನೆಲ್ಲ ಅಂದ್ಕೊಂಡಿದ್ದೀರಾ, ಏನೆಲ್ಲ ಮಾಡಬೇಕು, ಯಾವ ವ್ಯವಹಾರ ಕೆಲಸ ಕಾರ್ಯಗಳು ಅನ್ನತಕ್ಕಂಥ ರೀತಿಯಲ್ಲಿ ಹಣವನ್ನು ಹೂಡಿಕೆ ಮಾಡಿ ಮುಂದೆ ನಿಂತಿದ್ದೀರಾ, ಅದೇ ರೀತಿ ನಿಮ್ಮ ಜೀವನದಲ್ಲಿ ಹಂತ ಹಂತ ಹಂತವಾದಂಥ ಪರಿವರ್ತನೆಗಳು ಸಹ ನಿಮಗೆ ನಡೆದಿದೆ. ಬಹುಮುಖ್ಯವಾದಂಥ ವಿಷಯ ಏನು ಅಂತಂದರೆ, ಗೃಹ ಕಟ್ಟಡಕ್ಕೆ ಕೈ ಹಾಕಿದರೆ ಅದು ಪೂರ್ಣವಾಗಿ ನಿಮಗೆ ಸಕ್ಸಸ್ ಆಗಿರ್ತಕ್ಕಂಥದ್ದು ಇದೆ. ಜೊತೆಗೆ ಲೇವಾದೇವಿ ವ್ಯವಹಾರ ಕೊಟ್ಟು ತಗೊಳ್ಳತಕ್ಕಂಥ ವಿಷಯದಲ್ಲಿ ನಷ್ಟನೂ ಇದೆ, ಲಾಭವೂ ಸಹ ನಿಮಗಿದೆ. ಹಾಗೆ ಸೌಂದರ್ಯವರ್ಧಕ ಅಂದರೆ ನಾನು ಬಹಳ ಚೆನ್ನಾಗಿ ಕಾಣಬೇಕು, ಅತಿರೂಪವಂತಿ ಆಗಬೇಕು, 10 ಜನ ನನ್ನನ್ನು ತಿರುಗಿ ನೋಡಬೇಕು ಎಂಬತಕ್ಕಂಥ ಭಾವನೆಯಲ್ಲಿ ಏನು ನೀವು ಖರ್ಚು ವೆಚ್ಚಗಳನ್ನ ಮಾಡಲಿಕ್ಕೆ ಹೋಗ್ತೀರಿ, ಸೌಂದರ್ಯವರ್ಧಕಕ್ಕೆ ಅತಿಯಾದ ಒತ್ತಡವನ್ನು ಕೊಟ್ಟು ಅದು ಸಹ ದುಂದು ವೆಚ್ಚ ಒಳಗಾಗತಕ್ಕಂಥ ಸಂಭವ ಇದೆ. ಹಾಗೆಯೇ ಲಗ್ನಕ್ಕೆ ಅಂತ ಹೋರಾಟ ಮಾಡ್ತಿರ್ತಕ್ಕಂಥ ಹೆಣ್ಣು ಮಕ್ಕಳುಗಳಿಗೆ ಆದಷ್ಟು ಕಠಿಣವಾದಂಥ ಪರೀಕ್ಷೆಗಳಿಗೆ ಒಳಗಾಗಿದ್ದೀರಿ. ಸದ್ಯ ನಿಮಗೆ ಈ ಫೆಬ್ರವರಿಯ ನಂತರ ಏಪ್ರಿಲ್ ಒಳಭಾಗದಲ್ಲಿ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಸಹ ಈಡೇರತಕ್ಕಂಥದ್ದಿದೆ. ಜೊತೆಗೆ ನೀವು ಬಹಳ ಬೇಗ ಮೋಸ ಹೋಗತಕ್ಕಂಥ ಸಂಭವ. ನಿಮ್ಮ ರಾಶಿಯಿಂದ 5ನೇ ಜಾಗದಲ್ಲಿ ಶನಿದೇವ ಅಧಿಪತಿಯಾಗಿದ್ದು ಶನಿಯ ದೃಷ್ಟಿ ಬಹಳ ಬೇಗ ನಿಮ್ಮ ಮೇಲೆ ಬೀಳತಕ್ಕಂಥದ್ದಿದೆ. ಇದರಿಂದ ಮೂಳೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಮೈಯಲ್ಲಿರ್ತಕ್ಕಂತಹ ಮುಖ್ಯವಾದಂಥ ಅಂಗ ಅಂತಂದರೆ ಎರಡು ಕಾಲುಗಳು ಫ್ರ್ಯಾಕ್ಚರ್ ಆಗ್ತಕ್ಕಂಥದ್ದು, ಆಕ್ಸಿಡೆಂಟ್ಗೊಳಗಾಗ್ತಕ್ಕಂಥದ್ದು, ಅಪವಾದ, ಅವಮಾನ, ಕಿರಿಕಿರಿ, ಗೊಂದಲಗಳನ್ನು ನೀವು ಅನುಭವಿಸುವಂಥ ಸಾಧ್ಯತೆಗಳಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ತಂದೆ ಪಿತೃ ಸಂಪತ್ತು, ಮಾತೃ ಸಂಪತ್ತು, ಸಮೃದ್ಧಿ, ದೊಡ್ಡ ಪ್ರಮಾಣದಲ್ಲಿ ನನ್ನ ಅಧಿಪತ್ಯವೇ ನಡಿಬೇಕು ಅಂತ ನಿಲ್ಲುವಂತಹ ಹೆಣ್ಣು ಮಕ್ಕಳುಗಳಿಗೆ ಸೂರ್ಯದೇವನ ಅನುಗ್ರಹ, 11ನೇ ಸ್ಥಾನದಲ್ಲಿ ಸೂರ್ಯನ ಅನುಗ್ರಹ ಇರತಕ್ಕಂಥದ್ದು. ಬಟ್ ನಿಮಗೆ 9ನೇ ಸ್ಥಾನದಲ್ಲಿ ಸೂರ್ಯ ನಿಮ್ಮನ್ನು ನೋಡ್ತಿರ್ತಕ್ಕಂಥದ್ದು, ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಸಂಪೂರ್ಣವಾದ ಪರಿವರ್ತನೆ ನಿಮಗೆ ಸಿಗುತ್ತೆ. ಆದರೆ ಹೆಣ್ಣು ಮಕ್ಕಳುಗಳು ಬಹಳ ಮಾನಸಿಕವಾಗಿ ನೊಂದು ನರಳಿ ದಾಂಪತ್ಯದಿಂದ ವಿಚ್ಛೇದನೆಗೊಳಗಾಗಿ ಬಿಡುಗಡೆಯಾಗಿ ಸ್ವಇಚ್ಛೆ, ಸ್ವಂತ ಬುದ್ಧಿ, ಸ್ವಂತ ವ್ಯವಸ್ಥೆಯಲ್ಲಿ ಜೀವನ ಮಾಡ್ತಕ್ಕಂಥ ತುಲಾರಾಶಿಯ ಹೆಣ್ಣು ಮಕ್ಕಳುಗಳಲ್ಲಿ ಬಹುತೇಕ ಇಷ್ಟು ಸಮಸ್ಯೆಗಳು ಒಳಗಾಗಿರ್ತೀರಿ. ಬಟ್ ನಿಮಗೆ 5ನೇ ಸ್ಥಾನದಲ್ಲಿ ಶನಿ ಇದ್ದು, ಈ ಶನಿಯ ದೃಷ್ಟಿಯಿಂದ ಮೂರು ವಿಷಯದಲ್ಲಿ ನೀವುಗಳು ತೊಂದರೆಯನ್ನು ಅನುಭವಿಸಿರ್ತೀರ. ಒಂದು, ಪರಪುರುಷರಿಂದ ಮಾನಸಿಕವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ ತೊಂದರೆ ಅನುಭವಿಸುವಂಥ ಸಾಧ್ಯತೆ. ಎರಡನೇದಾಗಿ ಅಪವಾದಕ್ಕೊಳಗಾಗಿರ್ತೀರಿ. ಮಾಡದಿರತಕ್ಕಂಥ ತಪ್ಪು ತಲೆ ಮೇಲೆ ಬಂದು ದಾಂಪತ್ಯ ಜೀವನದಲ್ಲಿ ಬಿರುಕಾಗಿ ಸಮಸ್ಯೆಗೊಳಗಾಗಿರ್ತೀರಿ. ಜೊತೆಗೆ ನಿಮ್ಮ ಹೊಸ ವ್ಯವಹಾರ ಕೆಲಸ ಕಾರ್ಯಗಳಲ್ಲಿ ಹೂಡಿಕೆಗೊಳಗಾಗಿ ನಷ್ಟ ಆಗತಕ್ಕಂಥ ಸಂಭವಗಳಿದೆ. ಇದೆಲ್ಲವೂ ಸಹ ತುಲಾರಾಶಿಯ ಹೆಣ್ಣು ಮಕ್ಕಳುಗಳಿಗೆ ಮಾತ್ರ ನಾನು ಹೇಳ್ತಾ ಇದ್ದೇನೆ. ದಯಮಾಡಿ ನೀವು ಮಾಡ್ತಕ್ಕಂತಹ ಪ್ರತಿ ವ್ಯವಹಾರ, ಕೆಲಸ, ಕಾರ್ಯ, ಜೀವನ ಶೈಲಿಯಲ್ಲಿ ಪರಿವರ್ತನೆಗಳನ್ನು ಕಾಣಬೇಕು ಅಂತಿದ್ದರೆ ದಯಮಾಡಿ ನಾನು ಹೇಳ್ತಕ್ಕಂಥದ್ದು ಒಂದೇ, ನಿಮಗೆ ಧನಸ್ಥಾನದಲ್ಲಿ ಶುಕ್ರನಿರೋದ್ರಿಂದ ಆದಷ್ಟು ಲಲಿತಾ ಸಹಸ್ರನಾಮ ಜಪವನ್ನು ಮಾಡ್ತಕ್ಕಂಥದ್ದು, ಪ್ರತಿ ಶುಕ್ರವಾರ ಮಂಗಳವಾರ ದುರ್ಗೆಯ ಆರಾಧನೆ ಮಾಡ್ತಕ್ಕಂಥದ್ದು, ನಿಮ್ಮ ಮನೆಗೆ ಹಿಡಿದಂತಹ ದರಿದ್ರ ದೂರ ಆಗ್ತಕ್ಕಂಥ ಸಂಭವ ಬರಬೇಕು ಅಂತಂದರೆ ನೀವು ಈ ಪೂಜೆ ಮಾಡಲೇಬೇಕು, ಲಲಿತ ಸಹಸ್ರನಾಮ ಜಪಿಸಲೇಬೇಕು, ಶುಕ್ರವಾರ ಮಂಗಳವಾರ ದೇವಿಯ ಆರಾಧನೆ ಮಾಡಲೇಬೇಕು. ನಿಮ್ಮ ಜ್ಞಾನ, ನಿಮ್ಮ ಮನಸ್ಸು, ನೀವು ಚಕಿತವಾಗಿದ್ದರೆ ನಿಮ್ಮ ಜೀವನದಲ್ಲೆಲ್ಲ ಬದಲಾವಣೆ ಸಹ ನಿಮಗೆ ಸಿಗುತ್ತೆ. ಆದಷ್ಟು ದುರ್ಗೆಯ ಆರಾಧನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ಲಲಿತ ಸಹಸ್ರನಾಮವನ್ನು ಪಠನೆ ಮಾಡಿ, ಗೋಧೂಳಿ ಸಮಯದಲ್ಲಿ ದೇವಿಗೆ ದೀಪವನ್ನು ಹಚ್ಚಿ ಆರಾಧನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಹೊಸದಾಗಿ ನನ್ನ ಈ ಚಾನಲನ್ನು ಯಾರಾದರೂ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೂ ಉತ್ತರ ಕರ್ನಾಟಕದ ಭಾಗದಲ್ಲಿರತಕ್ಕಂತಹ ಜನಗಳು ಬೆಂಗಳೂರವರೆಗೂ ಬಂದು ಭೇಟಿ ಮಾಡಲಿಕ್ಕೆ ಬಂದರೂ ಸಹ ಸಿಗದೇ ಇರುವಂತಹ ಅಭಾವ ಕಾರಣ ನಂದು. ಆದ ಕಾರಣ ತಾವುಗಳು ಹುಬ್ಬಳ್ಳಿಯಲ್ಲಿ ಈಗ ಹೊಸದಾಗಿ ನಾವೊಂದು ಬ್ರಾಂಚ್ ಮಾಡ್ತಾ ಇದ್ದೀವಿ. ದಯಮಾಡಿ ತಾವುಗಳು ಹುಬ್ಬಳ್ಳಿಯಲ್ಲಿ ಬಂದು ನನ್ನನ್ನು ಭೇಟಿ ಮಾಡಬಹುದು. ಬರುವಂಥವರು ಫೋನ್ ಮೂಲಕ ಅಪಾಯಿಂಟ್ಮೆಂಟ್ ತಗೊಂಡು ಬನ್ನಿ. ನಾನು ಖಂಡಿತ ಶನಿವಾರ ಭಾನುವಾರ 2 ದಿನ ನಿಮಗಾಗಿ ಅಲ್ಲಿ ಇರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.